Karnataka Rakshana Vedike ಸ್ಥಾಪನೆಗೊಂಡು ಇಪ್ಪತ್ತೇಳು ವರ್ಷಗಳಾಗಿದ್ದು, ಕನ್ನಡ ನಾಡು, ನುಡಿ, ನೆಲ, ಜಲದ ಸಂರಕ್ಷಣೆಗೆ ಹೋರಾಡ್ತಿದೆ. ಆದರೆ ಕೆಲ ವ್ಯಕ್ತಿಗಳು ನಮ್ಮ ಸಂಘಟನೆಯ ಹೆಸರಿನಲ್ಲಿ ನಕಲಿ ಬ್ರ್ಯಾಂಡ್ ಸಂಘಟನೆಗಳನ್ನು ಕಟ್ಟಿಕೊಂಡಿದ್ದಾರೆ ಎಂದು ವೇದಿಕೆ ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಶಾಲನಗರ ಸಮೀಪದ ಖಾಸಗಿ ರೆಸಾರ್ಟ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾರಾಯಣಗೌಡರ karnataka rakshana vedike ಅಧಿಕೃತ ಎಂದು ನ್ಯಾಯಾಲಯದಿಂದ ಆದೇಶ ಬಂದಿದೆ. ನಕಲಿ ನಾಯಕರು ಸುಲಿಗೆ ವಸೂಲಿ ಮಾಡಲು ನಮ್ಮ ಸಂಘಟನೆಯ ಹೆಸರು ಬಳಸುತ್ತಿದ್ದಾರೆ. ಕರ್ನಾಟಕ ರಾಜ್ಯದ ಬಗ್ಗೆ ನೈಜ ಪ್ರೀತಿ ಬದ್ಧತೆ ಇರುವವರು ಬೇರೆ ಹೆಸರಿನಲ್ಲಿ ಸಂಘಟನೆ ಕಟ್ಟಿ ಹೋರಾಟ ಮಾಡಲಿ ಎಂದು ಸವಾಲ್ ಹಾಕಿದ್ರು. ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳು ಸಾಕಷ್ಟಿದ್ದು, ಪ್ರಜ್ಞಾವಂತ ರಾಜಕಾರಣಿಗಳ ಕೊರತೆ ಇದಕ್ಕೆಲ್ಲ ಕಾರಣ. ಕರ್ನಾಟಕ ರಾಜ್ಯದ ಬಗ್ಗೆ, ಕನ್ನಡಿಗರ ಬಗ್ಗೆ ಕಾಳಜಿ ಇಲ್ಲದ ಬೇಜವಾಬ್ದಾರಿ ರಾಜಕಾರಣಿಗಳು ವಿಧಾನಸಭೆ ಮೆಟ್ಟಿಲೇರಿದ ಕಾರಣ ಸಮಸ್ಯೆಗಳೆಲ್ಲ ಬಗೆಹರಿಯದೆ ಉಳಿದಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ತಮಿಳುನಾಡು, ಮಹಾರಾಷ್ಟ್ರದಂತೆ ಕರ್ನಾಟಕದಲ್ಲೂ ದ್ವಿಭಾಷಾ ಸೂತ್ರ ಜಾರಿಗೆ ಕರವೇ ಒತ್ತಾಯಿಸಿದೆ ಎಂದ ಟಿಎ ನಾರಾಯಣಗೌಡ, ಕನ್ನಡ ಹೋರಾಟಗಾರರ ಮೇಲಿನ ಮೊಕದ್ದಮೆಗಳನ್ನು ವಾಪಸ್ ಪಡೆಯುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೇನೆಂದು ಹೇಳಿದರು.
ನಿಮಗೆ ಇತ್ತೀಚೆಗೆ ನಾಮಫಲಕ ಕನ್ನಡದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು ನಾಮಫಲಕದಲ್ಲಿ. ಅದು ಯಾವುದೇ ಉದ್ಯಮ ಇರಲಿ, ಯಾವುದೇ ಉದ್ಯಮ ಇರಲಿ, ಅದು ಕೇಂದ್ರ ಸರ್ಕಾರದ ಉದ್ಯಮ ಇರಲಿ, ರಾಜ್ಯ ಸರ್ಕಾರದ ಉದ್ಯಮ ಇರಲಿ, ಖಾಸಗಿ ಉದ್ಯಮ ಇರಲಿ, ಎಲ್ಲ ಉದ್ಯಮದಲ್ಲಿ ಶೇಕಡ ಅರವತ್ತು ಭಾಗ ಕನ್ನಡ ಇರಬೇಕು ಅಂತ ಹೇಳಿ ಸುಮಾರು ನಲವತ್ತು ಐವತ್ತು ವರ್ಷ ಅದು ಹೋರಾಟ ನಡೆದರೂ ಕಾಯ್ದೆ ಜಾರಿಗೆ ಬರಲಿಲ್ಲ. ಆದರೆ ಡಿಸೆಂಬರ್ ಹೋದು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು karnataka rakshana vedike ಬೆಂಗಳೂರಿನಲ್ಲಿ ಭಾರಿ ದೊಡ್ಡ ಚಳುವಳಿಗೆ ಕರೆ ಕೊಟ್ಟರು. ಅವತ್ತು ಇಡೀ ಬೆಂಗಳೂರಲ್ಲಿದ್ದಂಥ ಎಲ್ಲ ಕನ್ನಡ ಇಲ್ಲದ ಎಲ್ಲ ಆಂಗ್ಲ ಫಲಕಗಳು, ಬೇರೆ ಬೇರೆ ಭಾಷೆಯ ಫಲಕಗಳು ನೆಲಸಮಕ್ಕೆ ಬಿದ್ದು, ನೆಲಕ್ಕೆ ಬಿದ್ದು. ಆ ಹೋರಾಟದಲ್ಲಿ ನನ್ನ ಬಂಧಿಸಿ ಹದಿನಾರು ದಿವಸ ಜೈಲಿಗೆ ಕಳಿಸಿರು. ನನ್ನ ಮೇಲೆ ಹದಿನಾರು ಕೇಸ್ ಹಾಕಿರು. ಇವತ್ತಿಗೂ ನನ್ನ ಮೇಲೆ ನಲವತ್ತೆರಡು ಕೇಸ್ ಇದ್ದರೂ ಸಹ ನಾನು ಯಾವುದಕ್ಕೂ ಕನ್ನಡ ಕರ್ನಾಟಕನ ವಿಚಾರ ಬಂದಾಗ ನಾನು ಯಾವುದಕ್ಕೂ ಹಂಜುದನಲ್ಲ, ಎದುರುದವನೂ ಅಲ್ಲ. ಇನ್ನೂ ಹತ್ತು ಬಾರಿ ಜೈಲು, ಇನ್ನೂ ನೂರು ಕೇಸ್ ಹಾಕಿರು. ನಾನು ಯಾರನ್ನೂ ಯಾವುದಕ್ಕೂ ಎದುರು ಮಗ ಅಲ್ಲ. ಬಹುಶಃ ನಾನು ದೇವ್ ಬೆಳಗ್ಗೆ ಆದರೆ ದೇವರಲ್ಲಿ ಯಾರು ಏನು ಪ್ರಾರ್ಥನೆ ಮಾಡ್ತಾರೋ ಗೊತ್ತಿಲ್ಲ. ಭಗವಂತ ನನಗೆ ಆಸ್ತಿ ಕೊಡು, ಅಂತಸ್ತು ಕೊಡು ಅಂತ ಕೇಳ್ಬೋದು ಎಲ್ಲರೂ. ಆದರೆ ನಾರಾಯಣಗೌಡ್ರು ಏನು ಕೇಳ್ತಾರೆ ಬೆಳಗ್ಗೆ ಅಂದರೆ, ಭಗವಂತ ಆರೋಗ್ಯ ಕೊಡು, ಆದರೆ ಯಾವುದೇ ಕಾಲ ಕಾಯಿಲೆ ಕಷಾಯ ಕೊಟ್ಟು ನಾರಾಯಣಗೌಡರು ಸಾಯಬಾರ್ದು.
ನಾರಾಯಣಗೌಡರು ಒಂದು ದಿವಸ ಸಾವು ಬರುತ್ತೆ ಅಂದರೆ ಅದು ಹೋರಾಟದ ಹಾದಿಯಲ್ಲೇ ಸಾವು ಬರಬೇಕು. ನಾರಾಯಣಗೌಡರು ಕನ್ನಡಕ್ಕಾಗಿ ಹೋರಾಟ ಮಾಡುವಾಗ ಸತ್ರು ಅನ್ನುವ ಸಂದೇಶ ಬರಬೇಕು, ಕರ್ನಾಟಕದ ಜನರಿಗೆ ಮುಟ್ಟಬೇಕೋ ಹೊರತು ಬೇರೆ ಕಾಯಿಲೆ ಕಸಾಯದಿಂದ ನಾರಾಯಣಗೌಡರು ಸತ್ರು ಅನ್ನೋದು ಆಗಬಾರ್ದು ಅಂತೇಳಿ ನಾನು ಕೇಳೋದು ನನ್ನ ನಾಡಿಗೋಸ್ಕರ. ಕೊನೆಯ ರಕ್ತ ಹನಿ ಇರೋವರೆಗೂ ನನ್ನ ನಾಡಿಗೆ ಹೋರಾಟ ಮಾಡಬೇಕು ಅನ್ನುವ ಕಿಚ್ಚು, ಸ್ವಾಭಿಮಾನ, ಕಾಳಜಿ ಎಲ್ಲವನ್ನ ಇಟ್ಕೊಂಡಿರುವಂಥವನು ನಾನು.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕದ ಸಂಚಾಲಕಿ ದೀಪಾ ಪೂಜಾರಿ, ಕೊಡಗು ಜಿಲ್ಲಾಧ್ಯಕ್ಷ ರಾಜು ಕೂಡಿಗೆ, ಮಹಿಳಾ ಘಟಕದ ಅಧ್ಯಕ್ಷೆ ಜ್ಯೋತಿ ಹಾಜರಿದ್ದರು.